ಅಪಮಾನಕ್ಕೆ ಅಂಜದೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಒಂದು ಶಕ್ತಿ, ಈ ದೇಶ ಕಂಡ ಮಹಾ ಮಾನವತಾವಾದಿ, ವಿಚಾರವಾದಿ. ಕೇವಲ ಒಂದು ಜಾತಿ, ಮತ, ಪ್ರಾಂತ್ಯಕ್ಕೆ ಸೀಮಿತವಲ್ಲ. ಅವರು ಒಂದು ಅವತಾರ ಪುರುಷ, ಒಂದು ದೈತ್ಯ ಶಕ್ತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದು ನಾಗಣ್ಣ ತಿಳಿಸಿದ್ದಾರೆ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿ ಕೇಂದ್ರ ಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಕಾರ್ಯಕ್ರಮದಲ್ಲಿ ತಿಳಿಸಿದ್ದಾರೆ. ನಾನು ಸಹ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಿಂದ ಈ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ನೀವು ಸಾಮಾಜಿಕ ಹಾಗೂ ರಾಜಕೀಯ ವ್ಯವಹಾರಗಳ ಮತ್ತು ವಿದ್ಯಾಭ್ಯಾಸ ಈ ಎಲ್ಲ ಮೂಲಭೂತ ಸೌಕರ್ಯ ಪಡೆಯುತ್ತಿರುವುದು ಅವರ ಸಂವಿಧಾನದಿಂದ ಎಂಬುದನ್ನು ಮರೆಯಬಾರದು.
ನೀರು ಕೊಡಲ್ಲ, ಕ್ಷೌರ ಮಾಡಿಸ್ಕೊಳ್ಳೋದಕ್ಕೆ ಹೋದ್ರೆ ಎತ್ತು ಕಳಿಸ್ತಾರೆ ಜಾತಿ ನೋಡಿ. ಅಂತ ಒಬ್ಬ ವ್ಯಕ್ತಿ 32 ಡಿಗ್ರಿಗಳನ್ನ ಪಡಿತಾರೆ. ಇಡೀ ಜಗತ್ತಲ್ಲಿ ಅಂತ ಮೇಧಾವಿ ಇಲ್ಲ ಅಂತ ಹೇಳಿದ್ರೆ ನಾವೆಂತ ಮಹಾತ್ಮನನ್ನ ಪಡೆದಿದ್ದೀವಿ ಅಂತ ನಾವ್ ಇವತ್ತೆಲ್ಲರೂ ಗೌರವದಿಂದ ಕಾಣ್ಬೇಕಲ್ವಾ? ಒಂದು ಡಿಗ್ರಿಗೆ ನಮ್ ಯೋಗ್ಯತೆಗಳಿಗಾಗಲ್ಲ, ಒಂದು ಡಿಗ್ರಿಗೆ ಕಷ್ಟಪಡ್ತೀವಿ ನಾವೆಲ್ಲ. 32 ಡಿಗ್ರಿ ತಮಾಷೆನ? ಇವತ್ತು ನಾವ್ ಯಾರಾದ್ರೂ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ಬೈದ ಅಂತ ಹೇಳಿದ್ರೆ ಜೀವನಾಪಿ ಅವ್ನ ಮುಖ ನೋಡೋದಕ್ಕೆ ಯೋಚನೆ ಮಾಡ್ತೀವಿ, ಹೌದಲ್ವಾ? ಜೀವನಾಪಿ.
ಅಂಬೇಡ್ಕರ್ ಅವರು ಈ ಸಂವಿಧಾನ ನಮಗೆ ನೀಡದೆ ಹೋಗಿದ್ರೆ ನಾವು ನೀವು ಎಲ್ಲರೂ ಉಳ್ಳವರ ಜಮೀನು ಮನೆಗಳಲ್ಲಿ ಕಸ ಮುಸುರೆ ತಿಕ್ಕೊಂಡು ಇರಬೇಕಾಗಿತ್ತು. ಹಾಗಾಗಿ ನಾವು ಪ್ರತಿದಿನ ಪ್ರತಿ ಕ್ಷಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ನೆನಪು ಮಾಡಿಕೊಳ್ಳಬೇಕು.
ಇವತ್ತು ನಾವೇನು ಜೀವನವನ್ನ ಮಾಡ್ತಾ ಇದ್ದೇವೆ, ಆ ಜೀವನಕ್ಕೆ ಕಾರಣಕರ್ತ ಆದಕ್ಕಂಥ ಏನು ನಾವು ಅವತಾರ ದೇವರುಗಳನ್ನ ಅವತಾರ ಪುರುಷ ಅಂತೀವಿ. ನಿಜವಾದ ಅವತಾರ ಪುರುಷ ನನ್ನ ಭಾಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವತ್ತೇನು ನಾವು ಇವತ್ತು ಸುಮಾರು 75 ವರ್ಷದಿಂದ ಬೇಡ, ಕೆಲವು 30 ವರ್ಷದಿಂದ ನಮ್ಮೆಲ್ಲ ಹಿರಿಯರಲ್ಲಿ ಕೂತಿದ್ದಾರೆ. ಅವತ್ತಿದ್ದಾಗಂತಹ ಸಮಾಜದಲ್ಲಿರ್ತಕ್ಕಂಥ ಕಂದಾಚಾರ, ಅಸಮಾನತೆ, ಉಳ್ಳವರಿಗೆ ಒಂದು ನ್ಯಾಯ, ಏನು ಇಲ್ಲದವ್ರಿಗೆ ಒಂದು ನ್ಯಾಯ, ಆ ತರ ಇದ್ದಂಥ ಸಮಾಜವನ್ನ ಇವತ್ತು
ಪಾರ್ಟಿ ಸಂಬಂಧಪಟ್ಟಿದ್ದು, ನಮ್ಮ ಪಾರ್ಟಿ ಸಂಬಂಧಪಟ್ಟಿದ್ದು, ನಮ್ಮ ಜನ ಅವ್ರನ್ನೇ ಕಿತ್ತಾಡ್ತಾ ಇದ್ದಾರೆ. ಇಂಥ ಒಂದು ನಿಲುವಿನಲ್ಲಿ ನಾವುಗಳು ವಿಚಾರವಂತರಾಗಬೇಕು. ಬರೀ ಅರ್ಥಕೊಂಡ್ರೆ ಸಾಲದು, ಅನುಸರಿಸಬೇಕು. ನಮ್ಮ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮಹತ್ವವನ್ನ ಹೆಚ್ಚು ಹೆಚ್ಚು ಅವರಿಗೆ ಗಮನಿಸಬೇಕು, ಗಮನ ತರಕ್ಕೆ ತರಬೇಕು. ಇಲ್ಲೆಲ್ಲ ಮಹಿಳೆಯರ ಇದ್ದೀರಾ. ಒಬ್ಬ ಮಹಿಳೆ ಶಿಕ್ಷಣದಲ್ಲಿ ಕಲ್ತ್ರೆ ಇವತ್ತು ಯಾವ ರೀತಿ ಮುಂದೂಡ್ಬೋದು ಅಂತ ಹೇಳ್ಬಿಟ್ಟು ಲಿಟ್ರಸಿ ರೇಟ್ ಇವತ್ತು ನಿಯರ್ಲಿ 90%. ಆ ಕಾಲಘಟ್ಟದಲ್ಲಿ ಲಿಟ್ರಸಿ ಇಲ್ಲಿ ಯಾರು ಎರಡನೇ ತಲೆಮಾರಿನ ವಿದ್ಯಾವಂತರು ನಮ್ಮ ತಾತ ಮುತ್ತಾತರು ಯಾರಾದ್ರೂ ಇದ್ರ?
ಕಾರ್ಯಕ್ರಮದ ಅಂಗವಾಗಿ ಮಾಜಿ ಸೈನಿಕರಿಗೆ ಹಾಗೂ ಸರ್ಕಾರಿ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಉಸ್ತುವಾರಿಗಳಾದ ಮಾಜಿ ಸೈನಿಕ ನರಸಿಂಹಮೂರ್ತಿ, ಶಾಸಕರ ಆಪ್ತ ಸಹಾಯಕ ಆದ ನಾಗಣ್ಣ ಸೇರಿದಂತೆ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು.